ಕರ್ನಾಟಕದಲ್ಲಿ ಶ್ರೀನಾಥ್ ಅವರು ನಮ್ಮ ಟೊಮೊಟೊ ಬೆಳೆಗಾರರು ಅಂದ್ರೆ, ಇಡೀ ಭಾರತದಲ್ಲಿ ಟೊಮೊಟೊ ಕಿಂಗ್ ಅಂದ್ರೆ ಯಾರು ಅಂದ್ರೆ ನಮ್ಮ ಶ್ರೀನಾಥ್.
ನಾಯಕರು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಚನ್ನಪಟ್ಟಣದ ಆಶಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಈ ಧನ್ಯವಾದಗಳನ್ನ ಸಲ್ಲಿಸ್ತಾ ನಾನು ಆಂಕರ್ ಪ್ರತಿಭಾ ಗೌಡ ಈ ಒಂದು ಸುಂದರ ಕಾರ್ಯಕ್ರಮದ.
ಕರ್ನಾಟಕದಲ್ಲಿ ಶ್ರೀನಾಥ್ ಅವರು ನಮ್ಮ ಟೊಮೊಟೊ ಬೆಳೆಗಾರರು ಅಂದ್ರೆ, ಇಡೀ ಭಾರತದಲ್ಲಿ ಟೊಮೊಟೊ ಕಿಂಗ್ ಅಂದ್ರೆ ಯಾರು ಅಂದ್ರೆ ನಮ್ಮ ಶ್ರೀನಾಥ್. ಸಿ ಎಂ ಆರ್ ಅಂತ ಇವತ್ತೆಲ್ಲ ಟೊಮೊಟೊ ಬೆಳೆಗಾರರಿಗೆ ಕೈ ಹಿಡಿದಂತ ಬಡವರ ಬಂಧು, ರೈತರ ಬಂಧು ಅಂದ್ರೆ ನಮ್ಮ ಶ್ರೀನಾಥ್ ಅವ್ರು. ಜೆ ಡಿ ಎಸ್ ಅಭ್ಯರ್ಥಿ ಆಗಿರು ಕೋಲಾರ್ನಲ್ಲಿ. ಬಾಂಗ್ಲಾದೇಶ ನನಗೂ ಈ ಕಿಂಗು ನನಗೂ ಸರಿಯಾಗಿ ಗೊತ್ತಿರ್ಲಿಲ್ಲ ಅಣ್ಣ. ಕೋಲಾರ ಅವ್ರ ಮನೆಗೆ ನೀವು ಕರ್ಕೊಂಡು ಹೋದಾಗ್ಲೇ ನಮ್ ಕಿಂಗ್ ಗೊತ್ತಾದ ನಂಗೆ. ಆ ಉಪಯೋಗಿಸ್ಕೊಳ್ಳೋದು ಬಿಟ್ಟವ ಇನ್ನ. ಆ ರೀತಿ ರೈತರಿಗೆ ಕೋವಿಡ್ ಸಂದರ್ಭ ಆಗ್ಲಿ, ಕಷ್ಟಕಲ್ಲಾಗಿರ್ಲಿ, ಅಣ್ಣನವರ ಒಂದು ನಾಯಕತ್ವ ಸ್ಫೂರ್ತಿಯಲ್ಲಿ ಯಾವಾಗ್ಲೂ ರೈತರ ಕೈ ಹಿಡಿಯ ಅಂತ ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆನೂ ಜನ ಪರವಾಗಿ ಕೆಲಸ ಮಾಡುವಂತ ವ್ಯಕ್ತಿ, ಕೇವಲ ಹಣಕ್ಕಾಗಲ್ಲ ಜನಕ್ಕಾಗಿ ಕೆಲಸ ಮಾಡುವಂತವ್ರು ನಮ್ಮ ಶ್ರೀನಾಥ್. ಅವರೆಲ್ಲ ಇವತ್ತು ನಿಮ್ಮೊಂದಿಗೆ ಬಂದಿದ್ದೀವಿ. ಆದ್ರೆ ನಿಮ್ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದೀವಿ.